Hey guys welcome back to my YouTube channel I hope you all are good yes ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಬಟ್ ನಮ್ಮ ಒಂದು ಟೀಚರ್ ಆಸ್ಪಿರೆಂಟ್ಸ್ ಯಾರ್ಯಾರೆಲ್ಲ ಇದ್ದೀರಾ ಸೊ ಅವ್ರುಗಳಿಗೆ ಒಂದು ಸ್ವೀಟ್ ಆಗಿರೋ ನ್ಯೂಸನ್ನೇ ತೊಗೊಂಬಂದಿದ್ದೀನಿ ನಾನು ಲಾಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಮಧು ಬಂಗಾರಪ್ಪನವರು ಏಯ್ಟೀನ್ ತೌಸಂಡ್ ಟೀಚರ್ಸ್ಗಳನ್ನ ನಾವು ತುಂಬಿಕೊಳ್ತೀವಿ ಶಾಲೆಗಳಿಗೆ ಅಂತ ಹೇಳಿದರು ಜೊತೆಗೆ ಸಿ ಇ ಟಿ ಎಕ್ಸಾಮ್ನ ಫೆಬ್ರವರಿನಲ್ಲೇ ಕಂಡಕ್ಟ್ ಮಾಡ್ತೀವಿ ಅಂತ ಕೂಡ ಪ್ರೆಸ್ ನೋಟಲ್ಲಿ ಹೇಳಿದರು ಸೊ ಅದಕ್ಕೆ ರಿಲೇಟೆಡ್ ಆಗಿ ಒಂದು ಕೆ ಟೆಟ್ ಎಕ್ಸಾಮ್ನ ಕೂಡ ಈ ಒಂದು ಡಿಸೆಂಬರ್ನಲ್ಲಿ ಕೆ ಟೆಟ್ ಎಕ್ಸಾಮ್ಗಳನ್ನ ನಡೆಸಿ ಫೆಬ್ರವರಿನಲ್ಲಿ ಸಿ ಇ ಟಿ ಎಕ್ಸಾಮ್ ನಡೆಸ್ತೀವಿ ಅಂತ ಹೇಳಿದರು ಸೊ ಅದಕ್ಕೆ ರಿಲೇಟೆಡ್ ಆಗೇನೆ K R T E T ಅಥವಾ ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಈಗ ಕಾಲ್ಫರ್ ಮಾಡಿದ್ದಾರೆ ಆಲ್ರೆಡಿ ಅಪ್ಲಿಕೇಶನ್ ಲಿಂಕ್ಗಳನ್ನ ಕೂಡ ಇವತ್ತಿಂದ ಅಂದರೆ twenty three ten twenty twenty ಫೈವ್ನಿಂದ open ಮಾಡಿದ್ದಾರೆ ಅಪ್ಲಿಕೇಶನ್ಸ್ ಲಿಂಕ್ಗಳನ್ನ ಈ ಒಂದು ನೀವು ಅಪ್ಲಿಕೇಶನ್ಸ್ಗಳನ್ನ ಹಾಕ್ಲಿಕ್ಕೆ ನಿಮಗೆ ಇವತ್ತಿಂದ ಅಂದರೆ twenty three ten twenty twenty ಫೈವ್ನಿಂದ nine eleven twenty twenty five ಅಂದರೆ ನವೆಂಬರ್ ಒಂಬತ್ತರವರೆಗೂ ನಿಮಗೆ ಅವಕಾಶ ಇರುತ್ತೆ ಅಪ್ಲಿಕೇಶನ್ಸ್ಗಳನ್ನ ಹಾಕ್ಲಿಕ್ಕೆ ಸೊ ಯಾರೆಲ್ಲ ಟೀಚರ್ಸ್ನ ಒಂದು ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಥವಾ ಟೆಟ್ ಎಕ್ಸಾಮ್ನ ಯಾರ್ಯಾರೆಲ್ಲ ಕ್ಲಿಯರ್ ಮಾಡ್ಕೊಳಕ್ಕಾಗಿಲ್ಲ ಇಲ್ಲಿವರೆಗೂ ಸೊ ಅವ್ರುಗಳು ನಿಮ್ಗಳಿಗೆ ಇದೊಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು ಸೊ ಮಿಸ್ ಮಾಡದೆ ಈ ಒಂದು ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ because ಫೆಬ್ರವರಿನಲ್ಲಿ ಮತ್ತೆ ಸಿ ಇ ಟಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಸೊ ನೀವು ಕೂಡ ಆ ಒಂದು ಸಿ ಇ ಟಿ ಎಕ್ಸಾಮ್ಗೆ ಎಲಿಜಿಬಿಲಿಟಿ ಪಡ್ಕೊಳ್ಬೇಕು ಅಂದರೆ ಈ ಒಂದು ಟೆಟ್ ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳೋ ಅಂತಹ ಅವಶ್ಯಕತೆ ತುಂಬಾ ಇರುತ್ತೆ ನಿಮ್ಗಳಿಗೆ ಸೊ ಹಾಗಾಗಿ ಯಾರೆಲ್ಲ ಒಂದು ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡಿಲ್ಲ ಸೊ ಅಂಥವ್ರು ಆದಷ್ಟು ಈ ಒಂದು ಇಯರ್ನಲ್ಲೇ ಅಥವಾ ಈಗ ಏನು ಕಾಲ್ಫರ್ ಮಾಡಿದ್ದಾರೆ ಸೊ ಇದರಲ್ಲೇ ನಿಮ್ಮ ಒಂದು ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ last year before last year ಎಲ್ಲ ತುಂಬ ಅಂದರೆ ಒನ್ ಮಂತ್ವರೆಗೂ ನಮಗೆ ಟೆಟ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಟೈಮ್ ಸಿಗ್ತಾ ಇತ್ತು ಬಟ್ ಇದೇ ಫಸ್ಟ್ ಟೈಮ್ ಬರೀ ಫಿಫ್ಟೀನ್ ಡೇಸ್ ಅಷ್ಟೇ ಟೆಟ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಇರೋದು ಸೊ ಯಾರೆಲ್ಲ ಅಪ್ಲಿಕೆ ಅಂದರೆ ಯಾರೆಲ್ಲ ಇನ್ನೂ ಪಾಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಸೊ ಅಂಥವರು ಬೇಗ ಬೇಗ ಅಪ್ಲಿಕೇಶನ್ಸ್ಗಳನ್ನ ಹಾಕಿ ಲಾಸ್ಟ್ ಡೇಟ್ವರೆಗೂ ಕಾಯ್ಕೊಂಡು ಕೂರುವಂತಹ ಕೆಲಸನ ಮಾಡಬೇಡಿ ಜೊತೆಗೆ ನಮಗೆ ಇದೇ ಫಸ್ಟ್ ಟೈಮು ಇನ್ನು ಅಪ್ಲಿಕೇಶನ್ಸ್ ಹಾಕೋವಾಗ್ಲೇ ಅಂದರೆ ಇನ್ನು ಅಪ್ಲಿಕೇಶನ್ ಡೇಟ್ ಅನೌನ್ಸ್ ಮಾಡಿದಾಗ್ಲೇ ರಿಸಲ್ಟ್ ಡೇಟು ಜೊತೆಗೆ ಎಕ್ಸಾಮ್ ಡೇಟನ್ನು ಕೂಡ ಇದೇ ಮೊದಲನೇ ಸಲ ಅನಿಸುತ್ತೆ ಮೇ ಬಿ ಅನೌನ್ಸ್ ಮಾಡಿರೋದು ರಿಸಲ್ಟ್ ಡೇಟು ಅವರೇ ಅವರೇ ಹೇಳಿದರೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಟೆಟ್ ಎಕ್ಸಾಮ್ನ ರಿಸಲ್ಟ್ನ ಅನೌನ್ಸ್ ಮಾಡ್ತೀವಿ ಟೆಟ್ ಎಕ್ಸಾಮ್ ಬಂದು ಡಿಸೆಂಬರ್ ಏಳನೇ ತಾರೀಕು ನಡೆಯುತ್ತೆ ಅಂತ ಕೂಡ ಅವರೇ ಹೇಳಿದ್ದಾರೆ ಸೊ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗ್ಲೇ ಹೇಳಿದಾಗೆ ಲಾಸ್ಟ್ ಡೇಟು ಒಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ ಸೊ ಇವತ್ತಿಂದ ಹಿಡಿದು ನವೆಂಬರ್ ಒಂಬತ್ತನೇ ತಾರೀಕುವರೆಗೂ ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೇಟ್ ಇರುತ್ತೆ ಡೇಟ್ ಎಕ್ಸ್ಟೆಂಡ್ ಮಾಡ್ತಾರೆ ಅಂತೆಲ್ಲ ಕಾಯ್ಕೊಂಡು ಕೂರಬೇಡಿ ಸೊ ಫಿಫ್ಟೀನ್ ಡೇಸ್ ಒಳಗಡೆನೆ ನಿಮ್ಮ ಒಂದು ಅಪ್ಲಿಕೇಶನ್ಸ್ಗಳನ್ನ ಹಾಕ್ಲಿಕ್ಕೆ ಟ್ರೈ ಮಾಡಿ ಜೊತೆಗೆ ಕುತ್ಕೊಂಡು ಚೆನ್ನಾಗಿ ಓದ್ಕೊಳ್ಳಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನಾನು ಟೆಟ್ ಎಕ್ಸಾಮ್ಗೆ ಹೆಂಗೆ ಪ್ರಿಪೇರ್ ಆಗಬೇಕು ಅನ್ನೋದನ್ನು ಹೇಳಿದ್ದೀನಿ ಡೆಫಿನೆಟ್ಲಿ ಈ ಒಂದು ಟೆಟ್ ಎಕ್ಸಾಮ್ಗೆ ರಿಲೇಟೆಡ್ ಆಗಿ ಕೂಡ ನಾನು ವೀಡಿಯೋಸ್ಗಳನ್ನ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತೀನಿ so so yes thirty marks Kannada thirty marks English thirty marks pedagogy ಅಥವಾ ಚೈಲ್ಡ್ ಸೈಕಾಲಜಿ ಏನಿರುತ್ತೆ, ಸೊ ಅದ್ರ ರಿಲೇಟೆಡ್ ಆಗಿ ಯಾವ್ಯಾವ ಬುಕ್ಸ್ಗಳನ್ನ ಓದಬೇಕು ಮತ್ತು ಸೋಷಿಯಲ್ ಸೈನ್ಸ್ ರಿಲೇಟೆಡ್ ಆಗಿ ಯಾವ್ಯಾವ ಬುಕ್ಸ್ಗಳನ್ನ ಓದಬೇಕು, ಹೆಂಗೆ ಓದಿದ್ರೆ ಜಾಸ್ತಿ ಸ್ಕೋರ್ ಮಾಡ್ತೀವಿ, ಸೊ ಇದೆಲ್ಲರದ್ರ ಇದೆಲ್ಲದ್ರ ಬಗ್ಗೆನೂ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಎಸ್, ಇವತ್ತಿಗೆ ಈ ವಿಡಿಯೋದಲ್ಲಿ ಬರೀ ಇದ್ರ ಬಗ್ಗೆ ಮಾತ್ರ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಷ್ಟನ್ನು ಕೂಡ ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.